ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಪಾಂಡು ಚಕ್ರವರ್ತಿಗೆ ಶಾಪ ನೀಡಿದವರು ಯಾರು? ಕುಂತಿಭೋಜರಾಜರು ನಡೆಸಿದ ಸ್ವಯಂವರದಲ್ಲಿ ಪಾಂಡು ಚಕ್ರವರ್ತಿಯನ್ನು ಕುಂತಿಯು ವರಿಸಿದಳು. ಹಸ್ತಿನಾಪುರದ ಸುಖವೈಭವ ಹೆಚ್ಚಿತು. ಕೆಲ ಕಾಲದ ನಂತರ ಶಲ್ಯನ ತಂಗಿಯಾದ ಮಾದ್ರಿಯನ್ನು ಸಹ ಪಾಂಡುರಾಜರು ವಿವಾಹವಾದರು. ದಿನಗಳು ಸುಖವಾಗಿ ಉರುಳುತ್ತಿದ್ದವು. ಒಂದು ದಿನ ಮೃಗಬೇಟೆಯ ಸಮಯದಲ್ಲಿ ಪಾಂಡುರಾಜರು ಎರಡು ಜಿಂಕೆಗಳು ಪರಸ್ಪರ ಸೇರುವುದನ್ನು ನೋಡಿದರು. ಕಿಂದಮ ಋಷಿಗಳು ಪತ್ನಿಯೊಂದಿಗೆ ಜಿಂಕೆಯ ರೂಪ ಧರಿಸಿ ಸುರತ ಸುಖದಲ್ಲಿ ಇದ್ದಾರೆ ಎನ್ನುವ ವಿಷಯ ಅರಸನಿಗೆ ಅರ್ಥವಾಗಲಿಲ್ಲ. ಶರಪ್ರಯೋಗ ಮಾಡಿದರು. ಗಾಯಗೊಂಡ ಕಿಂದಮ ಋಷಿಗಳು ಅರಸರ ಮೇಲೆ ಕೋಪಗೊಂಡರು. ತಕ್ಷಣ ಋಷಿಗಳು ಪಾಂಡುರಾಜರಿಗೆ ಶಾಪವನ್ನು ನೀಡಿದರು. ಆ ಶಾಪವೇನೆಂದರೆ, ನೀನು ನಿನ್ನ ಪತ್ನಿಯನ್ನು ಸೇರಲು ಪ್ರಯತ್ನಿಸಿದ ಮರುಕ್ಷಣವೇ ಮೃತ್ಯುವನ್ನಪ್ಪುವೆ ಎಂದು ಶಪಿಸಿದರು. ಈ ಘೋರ ಶಾಪವನ್ನು ಕೇಳುತ್ತಿದ್ದಂತೆಯೇ ಪಾಂಡುರಾಜರು ಮುಮ್ಮಲ ಮರುಗಿದರು. ಎಂತಹ ಅಪಚಾರವಾಯಿತು ಎಂದು ತನ್ನಲ್ಲಿಯೇ ಕೊರಗಿದರು. ಆದರೆ ಋಷಿ ಶಾಪವನ್ನು ಮೀರುವಂತಿಲ್ಲ, ಅದನ್ನು ಅನುಭವಿಸಲೇಬೇಕು. ಪಾಂಡುರಾಜರಿಗೆ ಸಾಂಸಾರಿಕ ಸುಖದಲ್ಲಿ ಜಿಗುಪ್ಸೆ ಉಂಟಾಯಿತು. ಋಷಿ ಶಾಪದ ಕುರಿತಾಗಿ ಪತ್ನಿಯರಿಗೆ ತಿಳಿಸಿದರು. ಪತಿಯೇ ಪರದೈವ ಎಂದುಕೊಂಡು ಕುಂತಿ ಮತ್ತು ಮಾದ್ರಿಯರು ಪಾಂಡುವಿನೊಂದಿಗೆ ಅರಣ್ಯಕ್ಕೆ ತೆರಳಿದರು. ಆದರೆ ರಾಜನ ಮನಸ್ಸಿಗೆ ತೃಪ್ತಿಯಿರಲಿಲ್ಲ. ಯೌವನವಿತ್ತು, ಸೂಕ್ತ ಸಮಯವೂ ಇತ್ತು. ಆದರೆ ಪತ್ನಿಯರನ್ನು ಸೇರುವಂತಿಲ್ಲ. ಪಾಂಡುರಾಜರು ತನ್ನಲ್ಲಿಯೇ ಕೊರಗಿ ಕೃಶನಾಗತೊಡಗಿದನು. ಒಂದು ದಿನ ಪತ್ನಿಯರನ್ನು ಕರೆದು ವಿಷಯದ ಗಂಭೀರತೆಯನ್ನು ದುಃಖದಿಂದ ವಿವರಿಸಿದರು. ತಾನು ಪಡೆದ ವರದ ಕುರಿತಾಗಿ ವಿವರಿಸಲು ಇದು ಸೂಕ್ತ ಸಮಯ ಎಂದುಕೊಂಡ ಕುಂತೀದೇವಿಯು ತಾನು ದುರ್ವಾಸ ಮುನಿಗಳಿಂದ ಪಡೆದುಕೊಂಡ ಐದು ವರಗಳ ಕುರಿತಾಗಿ ವಿವರಿಸಿದಳು. ಕುಂತಿಯ ಮಾತನ್ನು ಕೇಳುತ್ತಿರುವಂತೆಯೇ ಪಾಂಡುಚಕ್ರವರ್ತಿಗೆ ಮಹದಾನಂದವಾಯಿತು. ದುರ್ವಾಸ ಮುನಿಗಳ ವರದ ಬಲದಿಂದ ಮಕ್ಕಳನ್ನು ಪಡೆಯುವಂತೆ ಕುಂತಿಗೆ ಆದೇಶಿಸಿದನು. ಆಗ ಯಮಧರ್ಮರಾಜನಿಂದ ಧರ್ಮರಾಯರನ್ನು ಹಾಗೂ ವಾಯುದೇವರಿಂದ ಭೀಮಸೇನನನ್ನು, ಇಂದ್ರದೇವನಿಂದ ಅರ್ಜುನನನ್ನು ಮಕ್ಕಳನ್ನಾಗಿ ಪಡೆದರು. ಮಕ್ಕಳನ್ನು ನೋಡಿ ಪಾಂಡುರಾಜರಿಗೆ ಬಹಳ ಸಂತೋಷವಾಯಿತು. ಮಕ್ಕಳಿಲ್ಲದ ಮಾದ್ರಿಯ ದುಃಖ ಕೂಡ ಮಹಾರಾಜರಿಗೆ ಅರ್ಥವಾಯಿತು. ಹಿರಿಯ ಪತ್ನಿ ಕುಂತಿಯನ್ನು ಕರೆದು ಮಾದ್ರಿಯ ಚಿಂತೆಯನ್ನು ವಿವರಿಸಿದರು. ಕುಂತಿ ಮಾದ್ರಿಯನ್ನು ಸಂತಹಿ ಸಂತೈಸಿ ಅಶ್ವಿನಿ ದೇವತೆಗಳನ್ನು ಮೆಚ್ಚಿಸುವ ಮಂತ್ರವನ್ನು ಅವಳ ಕಿವಿಯಲ್ಲಿ ಬೋಧಿಸಿದಳು. ಕುಂತಿಯ ಮಾತಿನಂತೆ ಮಂತ್ರವನ್ನು ಪಠಿಸಿದಾಗ ಅಶ್ವಿನಿ ದೇವತೆಗಳು ಪ್ರತ್ಯಕ್ಷರಾಗಿ ಮಾದ್ರಿಗೆ ಸಂತಾನವನ್ನು ಕರುಣಿಸಿದರು. ಅವರೇ ನಕುಲ ಮತ್ತು ಸಹದೇವ. ಮಹಾರಾಜರು ಮಕ್ಕಳೊಂದಿಗೆ ಬಹಳ ಖುಷಿಯಾಗಿದ್ದರು. ದಿನಗಳು ಉರುಳುತ್ತಿದ್ದಂತೆಯೇ ಪಾಂಡು ಮಹಾರಾಜರಿಗೆ ಋಷಿ ಶಾಪ ಮರೆತು ಹೋಯಿತು. ಒಂದು ದಿನ ಮಾದ್ರಿಯನ್ನು ನೋಡುತ್ತಿದ್ದಂತೆಯೇ ಅವಳನ್ನು ಸೇರಬೇಕೆನ್ನುವ ಆಸೆ ರಾಜರಲ್ಲಿ ತೀವ್ರವಾಯಿತು. ಸೇರಲು ಹೋಗುತ್ತಿದ್ದಂತೆಯೇ ರಾಜರು ಮರಣ ಹೊಂದಿದರು. ಮರಣ ಹೊಂದಿದ ರಾಜರನ್ನು ನೋಡಿ ಕುಂತಿ, ಮಾದ್ರಿ ಹಾಗೂ ಮಕ್ಕಳು ಕೂಡ ರೋದಿಸಿದರು.
ಪಾಂಡುರಾಜರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಮಾದ್ರಿಯು ಪತಿಯ ಶರೀರದ ಚಿತೆಯಲ್ಲಿ ತನ್ನನ್ನೇ ತಾನು ಅರ್ಪಿಸಿಕೊಳ್ಳುವ ಮೊದಲು ನಕುಲ ಸಹದೇವರನ್ನು ಕುಂತಿಯ ಮಡಿಲಿನಲ್ಲಿ ಇಟ್ಟಳು. ಪಾಂಡು ಚಕ್ರವರ್ತಿಯ ಮೃತ್ಯುವಾರ್ತೆ ಹಸ್ತಿನಾವತಿಯನ್ನು ತಲುಪಿ ಜನರನ್ನು ದುಃಖ ಸಾಗರದಲ್ಲಿ ಮುಳುಗಿಸಿತು. ಕುಂತಿ ಹಾಗೂ ಐವರು ಪಾಂಡವರು ಮರಳಿ ಹಸ್ತಿನಾವತಿಗೆ ಹೊರಟರು. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಹಿಸ್ಟಾರಿಕಲ್ ವಿಡಿಯೋಗಾಗಿ ನನ್ನ ಚಾನಲನ್ನು ವಾಚ್ ಮಾಡಿ. Thank you.